ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಮ್ಮ ನಾಡಿನ ಪ್ರಮುಖ ಜೀವ ನದಿಗಳಲ್ಲೊಂದಾದ ವರದಾ ನದಿಯ ಉಗಮ ಸ್ಥಾನವಾದ ವರದಾ ಮೂಲಕ್ಕೆ ಬಂದಿದ್ದೇನೆ. ಈ ನದಿಗೆ ವರದಾ ನದಿ ಎಂಬ ಹೆಸರು ಬರಲು ಕಾರಣವೇನೆಂಬುದನ್ನು ವಿವರವಾಗಿ ತಿಳಿಸ್ತೀನಿ, ಬನ್ನಿ. ಹಾಗೆಯೇ ವಿಶಿಷ್ಟವಾದ ವಿಷಯಗಳ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ವಿಡಿಯೋಗಳನ್ನು ಸುಲಭವಾಗಿ ನೋಡಲು ಬೆಲ್ ಐಕಾನನ್ನು ಒತ್ತಿ.
ಈ ಕ್ಷೇತ್ರವು ಎಷ್ಟು ಪವಿತ್ರವಾದದ್ದೆಂದರೆ ಇಲ್ಲಿ ಅಗಸ್ತ್ಯ, ವ್ಯಾಸರಂತಹ ಋಷಿಮುನಿಗಳು ತಪಸ್ಸನ್ನಾಚರಿಸಿದ್ದಾರೆ. ಇಲ್ಲಿ ಅವರು ಅರ್ಚಿಸಿದ ಅನೇಕ ಶಿವಲಿಂಗಗಳು, ಗಣಪತಿ, ಕೃಷ್ಣ, ಸೂರ್ಯನಾರಾಯಣ ಅಷ್ಟೇ ಅಲ್ಲದೆ ಇಲ್ಲಿ ಹಲವಾರು ಯೋಗಿಗಳ ಸಮಾಧಿಗಳನ್ನು ಸಹ ಕಾಣಬಹುದಾಗಿದೆ.
ಈ ಕ್ಷೇತ್ರಕ್ಕೆ ಪ್ರವೇಶಿಸುತ್ತಿದ್ದಂತೆ ರಸ್ತೆ ಪಕ್ಕದಲ್ಲಿಯೇ ಒಂದು ವಿಶಿಷ್ಟವಾದ ಗಣಪತಿ.
ನದಿ ಮೂಲಗಳು ತುಂಬ ಪವಿತ್ರವಾದ ಕ್ಷೇತ್ರಗಳು. ಈ ನದಿ ಮೂಲಗಳಿಲ್ಲದಿದ್ದರೆ ಪ್ರಪಂಚದಲ್ಲಿ ನದಿಗಳೇ ಇರುತ್ತಿರಲಿಲ್ಲ. ನದಿಗಳಿಲ್ಲವೆಂದರೆ ನಾವೆಲ್ಲ ನೀರಿಲ್ಲದೆ ಜೀವಿಸಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಆದ್ದರಿಂದ ಇಂತಹ ನದಿ ಮೂಲಗಳನ್ನು ಪೂಜಿಸಲೇಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ನೋಡಿ, ಇದೇ ವರದಾ ಮೂಲ, ವರದಾ ನದಿಯು ಉಗಮಗೊಂಡ ಸ್ಥಳ.
ಈ ಪವಿತ್ರ ತೀರ್ಥದಲ್ಲಿ ಹಲವಾರು ಶಿಲಾ ವಿಗ್ರಹಗಳನ್ನು ಕಾಣಬಹುದು. ಈ ಕ್ಷೇತ್ರದ ಇನ್ನೊಂದು ವಿಶೇಷತೆ ಅಂದರೆ ಇಲ್ಲಿ ಎಡಬದಿಗೆ ತೀರ್ಥ ಬೀಳುವ ಶಿವಲಿಂಗಗಳೊಂದಿಗೆ ಬಲು ಅಪರೂಪದ ಬಲಬದಿಗೆ ತೀರ್ಥ ಬೀಳುವ ಶಿವಲಿಂಗಗಳನ್ನೂ ಸಹ ತಾವು ದರ್ಶನ ಮಾಡಬಹುದು.
ಈ ವಿಶಿಷ್ಟ ಶಿಲಾಕೃತಿಯ ಹೆಸರು ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ.
ಈ ನದಿಗೆ ವರದಾ ನದಿ ಎಂಬ ಹೆಸರು ಬರಲು ಕಾರಣವೇನೆಂದರೆ ಇಲ್ಲಿ ನೆಲೆಸಿರುವ ವರದಾಂಬ ದೇವಿಯ ಎರಡೂ ಕೈಗಳು ಸಹ ವರದ ಹಸ್ತಗಳಾಗಿದ್ದು ಎರಡೂ ಕೈಯಿಂದನೂ ಸಹ ಈ ತಾಯಿಯು ಆಶೀರ್ವಾದವನ್ನು ನೀಡುತ್ತಿರುತ್ತಾಳೆ. ಆದ್ದರಿಂದ ಈ ತಾಯಿಗೆ ವರದಾಂಬ ಎಂಬ ಹೆಸರು ಬಂತು. ಅದೇ ಈ ತಾಯಿಯ ಎದುರುಗಡೆ ಈ ನದಿಯು ಉದ್ಭವಗೊಂಡಿದ್ದರಿಂದ ಈ ನದಿಗೆ ವರದಾ ನದಿ ಎಂಬ ಹೆಸರು ಬಂತು.
ನೋಡಿ, ಇಲ್ಲಿ ವರದಾಂಬ ದೇವಿಯ ಎರಡೂ ಕೈಗಳು ವರದ ಹಸ್ತಗಳಾಗಿವೆ. ಇಂತಹ ವಿಶಿಷ್ಟವಾದ ದೇವಿಯ ವಿಗ್ರಹವನ್ನು ನೀವು ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ.
ಹಲವಾರು ಋಷಿಮುನಿಗಳು ತಪಸ್ಸನ್ನಾಚರಿಸಿದ ಪುಣ್ಯಸ್ಥಳವಾದ ಈ ಕ್ಷೇತ್ರವು ಶಿವಮೊಗ್ಗ ಜಿಲ್ಲೆಯ ಸಾಗರದಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿದೆ. ಈ ವರದಾ ಮೂಲದ ಪಕ್ಕದಲ್ಲಿಯೇ ಇನ್ನೊಂದು ಬೃಹತ್ತಾದ ಒಂದು ಕೊಳವೊಂದಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಈ ವರದಾ ಮೂಲದಿಂದ ಹರಿದು ಬಂದ ನೀರು ಇಲ್ಲಿ ಶೇಖರಣೆಗೊಳ್ಳುತ್ತದೆ. ಅದಾದ ಬಳಿಕ ಎದುರುಗಡೆ ಕಾಣುವ ಮೂಲೆಯಲ್ಲಿರುವ ಒಂದು ಭಾಗದಿಂದ ಈ ನೀರು ವರದಾ ನದಿಯಾಗಿ ಹರಿಯುತ್ತದೆ. ಇಲ್ಲಿ ಹಲವಾರು ಋಷಿಮುನಿಗಳು ತಪಸ್ಸನ್ನಾಚರಿಸಿದ್ದರ ನೆನಪಿಗೋಸ್ಕರ ಇಲ್ಲಿ ಹಲವಾರು ಈಶ್ವರಲಿಂಗಗಳನ್ನು ಪ್ರತಿಷ್ಠಾಪಿಸಿದ್ದಾರೆ.
ನೋಡಿ, ಇಲ್ಲಿ ಇದೊಂದು ಅಪರೂಪದ ಗೋಪಾಲಕೃಷ್ಣ ವಿಗ್ರಹ ಹಾಗೂ ಗರುಡ ದೇವನ ವಿಗ್ರಹ. ಇಲ್ಲಿ ಹಲವಾರು ಯೋಗಿಗಳ ಸಮಾಧಿಗಳ ಮೇಲೆ ಈಶ್ವರಲಿಂಗವನ್ನು ಪ್ರತಿಷ್ಠಾಪಿಸಿದ್ದಾರೆ.
ನೋಡಿ, ಈ ವರದಾಂಬೆಯು ಇಲ್ಲಿಂದ ವರದಾ ನದಿಯಾಗಿ ಹರಿಯುವ ಸ್ಥಳ ಇದು. ನೋಡಿ, ಈ ಮುಖಾಂತರ ವರದಾ ನದಿಯಾಗಿ ಕನ್ನಡ ನಾಡಿನ ರೈತರ ಜೀವ ನದಿಯಾಗಿ ಹರಿಯುತ್ತದೆ. ಹಾಯ್.
ಇದು ವರದಾಂಬ ಉತ್ಸವ ಮಂಟಪ.